Hi friends, welcome back to YouTube channel Gruha ಸಂಗತಿಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರಾ, ಆದಷ್ಟು ಬೇಗ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸ ವರ್ಷದ ಯುಗಾದಿ ಅಂತಲೇ ಹೇಳ್ತಾರೆ. ಹೊಸ ವರ್ಷ ಅಂದರೆ ಈ ಯುಗಾದಿಯಲ್ಲಿ ಆರಂಭವಾದ ವರ್ಷ. ಈ ಯುಗಾದಿಯಲ್ಲಿ ವರ್ಷ ಪೂರ್ತಿ ರಾಶಿ ಭವಿಷ್ಯ ಹೇಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಆದಷ್ಟು ಬೇಗ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ಮೀನರಾಶಿಯವರ ವರ್ಷ ಭವಿಷ್ಯ ಏನೆಂದು ತಿಳಿದುಕೊಳ್ಳೋಣ. ಆದಾಯ 5, ವ್ಯಯ 5, ಆರೋಗ್ಯ 1, ಅನಾರೋಗ್ಯ 1, ರಾಜಪೂಜಾ 4, ರಾಜಕೋಪ 2, ಸುಖ 6, ದುಃಖ 3. ಆದಾಯ ವೆಚ್ಚಗಳು ಸಮನಾಗಿರುತ್ತವೆ. ಉದ್ಯೋಗದಲ್ಲಿ ಸ್ವಲ್ಪ ಅಭಿವೃದ್ಧಿ ಇರುತ್ತದೆ. ಉದ್ಯೋಗದಲ್ಲಿ ಸ್ವಲ್ಪ ಅಭಿವೃದ್ಧಿ ಇರುತ್ತದೆ. ಯಶಸ್ಸು ನಿಮ್ಮದಾಗಿರ್ತವೆ. ಮಾಡುವ ಕೆಲಸಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಹಿರಿಯರು ದಾನ ಧರ್ಮ ಮಾಡುವರು. ಪೂಜ್ಯರ ದರ್ಶನ ಸಾಧ್ಯತೆ ಇದೆ. ರಾಜಕೀಯದಲ್ಲಿ ಇರುವವರಿಗೆ ಮತ್ತು ಸಂಘ ಸಂಸ್ಥೆಗಳಲ್ಲಿ ಇರುವವರಿಗೆ ಹೆಚ್ಚಿನ ಅನುಕೂಲವಿರುತ್ತದೆ. ವ್ಯಾಪಾರದಲ್ಲಿ ಹೊಸ ರೀತಿಯ ಲಾಭವಿರುತ್ತದೆ. ಆಸ್ತಿ ಮಾಡುವ ಯೋಗವಿದೆ. ಸಾಡೆ ಸಾತಿಯ ಕಡೆಯ ಭಾಗ. ತಾಳ್ಮೆ ಇರಲಿ. ಕೆಲವೊಂದು ಆರಂಭಿಸಿ ಕೆಲಸಗಳನ್ನು ವೇಗವನ್ನು ಕಳೆದುಕೊಳ್ಳಬಹುದು. ಬರಬೇಕಾದ ಹಣ ಬರುವುದು ನಿಧಾನ. ಪ್ರೀತಿ ಪ್ರೇಮದಲ್ಲಿ ಆತಂಕ ಯಶಸ್ಸು ಇರುವುದಿಲ್ಲ. ಸಾಧನೆ ಮಾಡುವವರಿಗೆ ಹೆಚ್ಚಿನ ಅನುಕೂಲ. ದೊಡ್ಡ ಬಂಡವಾಳ ಹೂಡಿಕೆ ಖಂಡಿತ ಬೇಡ. ಕೆಲವರಿಗೆ ಸ್ಥಾನಮಾನ ದೊರೆಯಲಿದೆ. ವಿದ್ಯಾರ್ಥಿಗಳ ಓದಿನ ಕಡೆ ಗಮನ ಇರಲಿ. ಶನೇಶ್ವರ ಗೌರಿ ಪೂಜೆ ಆರಾಧನೆ ಮಾಡಿ. ತದನಂತರ ಮಕರ ರಾಶಿಯವರ ಭವಿಷ್ಯ. ಆದಾಯ 8, ವ್ಯಯ 14, ಆರೋಗ್ಯ 2, ಅನಾರೋಗ್ಯ 3, ರಾಜಪೂಜೆ 5, ರಾಜಕೋಪ 6, ಸುಖ 3, ದುಃಖ 3. ಆದಾಯಕ್ಕಿಂತ ಖರ್ಚು ಹೆಚ್ಚಾಗಿರುತ್ತದೆ. ಎಚ್ಚರ ವಹಿಸಿದ್ದರೆ ತುಂಬಾ ಒಳ್ಳೆಯದು. ಸಾಲಕ್ಕೆ ಹೋಗಬೇಕಾಗುತ್ತದೆ. ಅನಾರೋಗ್ಯ ಜಾಸ್ತಿ. ಸಮಾಜದನ್ನೇ ಅಪವಾದ ಹೆಚ್ಚು. ಸುಖ ದುಃಖ ಸಮನಾಗಿರುತ್ತದೆ. ಸಾಡೆ ಸಾತು ಮುಗಿದಿರುತ್ತದೆ. ಹೀಗಾಗಿ ಜೀವನದಲ್ಲಿ ಪ್ರಗತಿ, ದೀರ್ಘಕಾಲಿಕ ಸಮಸ್ಯೆಗಳು ಪರಿಹಾರವಾಗಬಹುದು. ಹೊಸ ಹೊಸ ಆಲೋಚನೆಗಳು ದಾರಿಯಾಗಿರುತ್ತದೆ. ಪುಣ್ಯಕ್ಷೇತ್ರಗಳ ದರ್ಶನ, ಗುರು ಹಿರಿಯರ ದರ್ಶನ ಪ್ರಾಪ್ತಿ. ಸಾರ್ವಜನಿಕ ಜೀವನ ಚೆನ್ನಾಗಿರುತ್ತದೆ. ಪತಿ ಪತ್ನಿಯು ನಡುವೆ ಹೊಂದಾಣಿಕೆ ಇರುತ್ತದೆ. ಸ್ಥಿರಾಸ್ತಿ ಯೋಗವಿದೆ. ಇಷ್ಟಾರ್ಥಿ ಸಿದ್ಧಿಯಾಗುತ್ತೆ ಎಂಬುದು ಇದೆ. ನಂತರ ಧನುರಾಶಿ. ಆದಾಯ 5, ವ್ಯವಹಾರ 5, ಆರೋಗ್ಯ 1, ಅನಾರೋಗ್ಯ 1, ರಾಜಪೂಜೆ 4, ರಾಜಕೋಪ 2, ಸುಖ 6, ದುಃಖ 3. ಆದಾಯದಷ್ಟೇ ಖರ್ಚು ಇರುತ್ತೆ. ಆರೋಗ್ಯ ಅನಾರೋಗ್ಯ ಸಮನಾಗಿರುತ್ತೆ. ಅದೇ ಸಮಾಜ ಸ್ವಲ್ಪ ಹೆಚ್ಚು ಗೌರವವನ್ನು ಕೊಡುತ್ತದೆ. ಹಳೆಯ ಕಷ್ಟಗಳು ಪರಿಹಾರವಾಗಬಹುದು. ಹಣಕಾಸಿನ ಸಮಸ್ಯೆಯಿಂದ ದೂರವಿರುವಿರಿ. ವೃಶ್ಚಿಕ ರಾಶಿಯಲ್ಲಿ ಆದಾಯ 2, ವ್ಯಯ 14, ಆರೋಗ್ಯ 3, ಅನಾರೋಗ್ಯ 0, ರಾಜಪೂಜೆ 5, ರಾಜಕೋಪ 6, ಸುಖ 3, ದುಃಖ 3. ಖರ್ಚು ಹೆಚ್ಚು ಇರಲಿದೆ. ಅದಕ್ಕೆ ಕಠಿಣವಾಗಿ ಹಾಕಿರಿ. ಆರೋಗ್ಯದಲ್ಲಿ ತೊಂದರೆ ಇಲ್ಲ.
ಸಮಾಜದಲ್ಲಿ ಗೌರವ ಸಿಗಬಹುದು. ಉದ್ಯೋಗ ಸ್ಥಳದಲ್ಲಿ ಕಿರಿಕಿರಿ, ಕೆಲಸದ ಒತ್ತಡ, ವ್ಯಾಪಾರ ವಹಿವಾಟುಗಳು ನಿಯಂತ್ರಣ ಹಾಕಿರಿ. ಗುರುದೇಶ ನಡೆಯುವಿರಿ. ಯೋಜನೆ ಚಾಲನೆ ಕೊಡಬಹುದು. ಅನಿರೀಕ್ಷಿತ ಕೃಷಿಗಳಿಗೆ ಲಾಭ. ಸ್ಥಿರಾಸ್ತಿ ವ್ಯಾಪಾರಿಗಳಲ್ಲಿ ಲಾಭ. ಸರ್ಕಾರದ ಕೆಲಸಗಳಲ್ಲಿ ಜಯ ಲಭಿಸುತ್ತದೆ. ಸ್ತ್ರೀಯರಿಂದ ಅಪವಾದ ಬರಬಹುದು, ಎಚ್ಚರ ವಹಿಸಿರಿ. ಸಂಸಾರದಲ್ಲಿ ಸಣ್ಣ ಪುಟ್ಟ ಅನಾವಶ್ಯಕತೆ ಪ್ರಯಾಣಗಳ ಮಾಡಬಹುದು. ಹಿರಿಯರ ಆರೋಗ್ಯ ವ್ಯತ್ಯಾಸ, ಸ್ವಂತ ಆರೋಗ್ಯ ಕಡೆ ಗಮನ ಹರಿಯಿರಿ. ಆಸ್ತಿ ಸಂಬಂಧಗಳಲ್ಲಿ ಕಲಹ ದೂರವಾಗಬಹುದು. ಕನ್ನಡಕ ವ್ಯಾಪಾರಿಗಳಿಗೆ ಮತ್ತು ಟೈಲರ್ಗಳಿಗೆ ಉತ್ತಮ ಸಂಪಾದನೆ, ಕೃಷಿಗಳಿಗೆ ಉತ್ತಮ ಅಂತ ಹೇಳಲಾಗಿದೆ. ಬೆಳೆಯಿಂದ ಲಾಭ. ಆಂಜನೇಯ, ಶ್ರೀರಾಮನ ಮತ್ತು ಶನೇಶ್ವರನ ಆರಾಧನೆ ಮಾಡುವುದು ಉತ್ತಮ ಅಂತ ಹೇಳಲಾಗಿದೆ. ಕನ್ಯಾ ರಾಶಿಯವರಿಗೆ ಈ ವರ್ಷದ ತುಂಬಾ ಶುಭ ಫಲವಾಗಿದೆ. ಟೈಲರ್ಗೆ ಉತ್ತಮ ಸಂಪಾದನೆ ಮತ್ತು ಮಾಡೆಲಿಂಗ್ ಮಾಡೋರಿಗೂ ಉತ್ತಮ ಸಂಪಾದನೆ ಅಂತಲೇ ಹೇಳಬಹುದಾಗಿದೆ. ತದನಂತರ ಯಾವ ರಾಶಿ ಅಂದರೆ ಸಿಂಹರಾಶಿ. ಆದಾಯ 11, ವ್ಯಯ 11, ಆರೋಗ್ಯ 4, ಅನಾರೋಗ್ಯ 4, ರಾಜಪೂಜಾ 2, ರಾಜಕೋಪ 6, ಸುಖ 3, ದುಃಖ 3. ಗುರುವಿನ ಪ್ರಭಾವ ಬಹಳ ಇರುತ್ತದೆ. ಬಯಸಿದ ಕೆಲಸಗಳು ಯಶಸ್ಸು. ಗಂಡ ಹೆಂಡತಿಯರಲ್ಲಿ ಮತ್ತು ಪ್ರೇಮಿಗಳಲ್ಲಿ ಉತ್ತಮ ಹೊಂದಾಣಿಕೆ ಇರುತ್ತದೆ. ಹಣದ ಮೂಲ ಸರಿಯಾಗಿದ್ದರೆ ಅದನ್ನು ಉಳಿಸಿಕೊಂಡು ಬೆಳೆಸಿರಿ. ಬಂಧು ಮಿತ್ರರಿಂದ ಸಹಕಾರ ದೊರೆಯುತ್ತೆ. ಸಾರ್ವಜನಿಕ ವಲಯದಲ್ಲಿ ಮುನ್ನಡೆ. ವಾಹನ ಯೋಗ, ಮನೆ ಕಟ್ಟುವ ಸಾಧ್ಯತೆಯೂ ಇದೆ. ದುಡುಕಿನ ನಿರ್ಧಾರಗಳು ಬೇಡ. ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ಸ್ವಲ್ಪ ಹಿನ್ನಡೆಯಾಗಬಹುದು. ಮಧ್ಯಸ್ಥಿಕೆಯನ್ನು ವಹಿಸುವುದು, ಜಾಮೀನು ಕೊಡುವುದು ಖಂಡಿತ ಬೇಡ. ಕರ್ತವ್ಯ ಶ್ರದ್ಧೆ ಇರಲಿ. ಆ ಉದ್ಯೋಗ ಸ್ಥಳದಲ್ಲಿ ಸ್ವಲ್ಪ ಕಿರಿಕಿರಿ. ಆಹಾರ ಮತ್ತು ದೇವಾರಾಧನೆಗೆ ಹಳೆ ಬಾಕಿ ವಸೂಲಿಯಾಗುವ ಸಾಧ್ಯತೆ ಇದೆ. ಪ್ರಮುಖ ಒಪ್ಪಂದ ಮಾಡಿಕೊಳ್ಳುವಾಗ ಸಾಕಷ್ಟು ವಿಮೋಚನೆ ಇರಲಿ. ಮಕ್ಕಳಿಂದ ನಿರೀಕ್ಷಿತ ಸಹಕಾರವಿರಲಿ. ದಕ್ಷಿಣಾಮದಿ ಸೂತ್ರ ಮತ್ತು ಶನೇಶ್ವರನ ಸೂತ್ರ ಪಠಿಸಿ. ಶನೇಶ್ವರ ಶನಿದೇವನ ಆಶೀರ್ವಾದ ಪಡೆದುಕೊಳ್ಳಿ. ಶನೇಶ್ವರ ಆರಾಧನೆ ಮಾಡುವುದು ತುಂಬಾ ಉತ್ತಮ. ಕರ್ಕಾಟಕ ರಾಶಿಯವರ ಶನೇಶ್ವರನ 7.5 ಶನಿಯು ಈ ಅರ್ಧ ಭಾಗದಲ್ಲಿ ಇದೆ ಅಂತ ಹೇಳಬಹುದಾಗಿದೆ. ಪ್ರತಿ ಶನಿವಾರನೂ ಹೋಗಿ ಶನೇಶ್ವರನಿಗೆ ಎಳ್ಳೆಣ್ಣೆ ನೀಡಿ ಬರುವುದು ಉತ್ತಮ ಅಂತ ಹೇಳಲಾಗಿದೆ. ಕರ್ಕಟ ರಾಶಿಗೆ ವ್ಯವಹಾರಗಳ ಅಭಿವೃದ್ಧಿ ಕಾಣಬಹುದಾಗಿದೆ. ಮಾರುವವರಿಗೆ ಮತ್ತು ಕೊಳ್ಳುವವರಿಗೆ ತುಂಬಾ ಲಾಭ ಅಂತ ಇದೆ. ಉದ್ಯೋಗ ಅವಕಾಶದಲ್ಲಿ ಬಿಸಿನೆಸ್ಸಲ್ಲಿ ತುಂಬ ಯಶಸ್ಸು ಕಾಣಲಿದ್ದಾರೆ ಅಂತ ಹೇಳಲಾಗಿದೆ. ಪ್ರಮುಖ ಒಪ್ಪಂದ ಮಾಡಿಕೊಳ್ಳುವುದು, ಕೋರ್ಟ್ ಕೇಸಲ್ಲಿ ನಾನು ಹಿರೇಸ್ತನ ಮಾಡುವುದು ಬೇಡ ಅಂತ ಹೇಳಲಾಗಿದೆ. ಮಿಥುನ, ಆದಾಯ 14, ವ್ಯಯ 2, ಆರೋಗ್ಯ 2, ಅನಾರೋಗ್ಯ 5, ರಾಜಪೂಜೆ 1, ರಾಜಕೋಪ 2, ಸುಖ 6, ದುಃಖ 3. ಉತ್ತಮವಾಗಿದ್ದು ಖರ್ಚು ಕಡಿಮೆ ಇರುತ್ತದೆ. ಅನಾರೋಗ್ಯ ಸ್ವಲ್ಪ ಜಾಸ್ತಿ ಆಗಬಹುದು. ದುಃಖಕ್ಕಿಂತ ಸುಖ ಜಾಸ್ತಿ ಇರುತ್ತದೆ.
ಸಮಾಜದಿಂದ ಗೌರವ. ವೃತ್ತಿಯಲ್ಲಿ ಪ್ರಗತಿ ಇದೆ. ಹಿರಿಯರ ಜೊತೆ ಕಲಹ ಬೇಡ. ಕುಟುಂಬಕ್ಕೆ ಹೊಸ ಸದಸ್ಯರ ಆಗಮನವಾಗಬಹುದು. ಹೆಚ್ಚಿನ ಶ್ರಮದಿಂದ ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ, ಉದ್ಯೋಗ ಕಾಯಮಾಗುವ ಸಾಧ್ಯತೆ ಇದೆ. ಯುಗಾದಿ ನಂತರ ವಿವಾಹ ಸಂಬಂಧ ಸಾಧ್ಯತೆ. ಆರೋಗ್ಯದಲ್ಲಿ ಹೆಚ್ಚಿನ ಅನುಕೂಲವಿರುತ್ತದೆ. ಅನಿರೀಕ್ಷಿತ ಧನಲಾಭ. ಉದ್ಯಮದಾರರಿಗೆ ಹೆಚ್ಚಿನ ಅನುಕೂಲವಿರುತ್ತದೆ. ವಕೀಲರಿಗೆ ಕೋರ್ಟಿನ ಹೆಚ್ಚಿನ ಪ್ರಗತಿ, ವಾಹನ ಯೋಗವಿದೆ. ನೆಕ್ಸ್ಟು ವೃಷಭ ರಾಶಿ. ಆದಾಯ 11, ವ್ಯಯ 5, ಆರೋಗ್ಯ 0, ಅನಾರೋಗ್ಯ 4. ಆದಾಯಕ್ಕಿಂತ ಖರ್ಚು ಕಡಿಮೆ ಇರುತ್ತದೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ತಿಳಿದುಕೊಳ್ಳಿ. ಸುಖ ದುಃಖಗಳಿಗಿಂತ ಹೆಚ್ಚಿಗೆ ಇರುತ್ತದೆ. ವ್ಯಯದಲ್ಲಿ ಪ್ರಗತಿ ಸ್ವಲ್ಪ ಏರಿಕೆ ಆಗುತ್ತದೆ. ದೊಡ್ಡ ಮಟ್ಟದ ಹೂಡಿಕೆ ಖಂಡಿತ ಬೇಡ. ಅನಿರೀಕ್ಷಿತ ಖರ್ಚು ಎದುರಾಗಬಹುದು ಸಾಧ್ಯತೆ ಇದೆ. ವಿವಾಹ ಸಂಬಂಧ ಪ್ರಾಪ್ತಿಯಾಗುತ್ತದೆ ನಿಮಗೆ. ತಮ್ಮ ಸಾಮರ್ಥ್ಯವನ್ನು ತೋರುವ ಅವಕಾಶವಿರುತ್ತೆ. ಅದರಿಂದ ಆರೋಗ್ಯದಲ್ಲಿ ವ್ಯತ್ಯಾಸ ಸಾಧ್ಯತೆ ಕಾಣಬಹುದು. ವಾಹನ ಚಾಲನೆಯ ಎಚ್ಚರಿಕೆ ಇರಲಿ. ಸಂಸಾರದಲ್ಲಿ ತೊಂದರೆಗಳು ನಿವಾರಣೆಯಾಗುತ್ತದೆ. ಸಂಗಾತಿ ಸಂಪಾದನೆಯಲ್ಲಿ ಏರಿಕೆಯನ್ನು ಕಾಣಬಹುದು. ಹಳೆಯ ಹೂಡಿಕೆಗಳಿಂದ ಈಗ ಲಾಭ. ಆಸ್ತಿ ಕಲಹಗಳು ಅಂತ್ಯವಾಗುತ್ತದೆ. ಕೋರ್ಟು ಕೇಸಿನಲ್ಲಿ ನೀವು ಮುಕ್ತರಾಗ್ತೀರ. ಮೇಷರಾಶಿ. ಆದಾಯ 2, ವ್ಯಯ 14, ಆರೋಗ್ಯ 3, ಅನಾರೋಗ್ಯ 0, ರಾಜಪೂಜೆ 5, ರಾಜಕೋಪ 6, ಸುಖ 3, ದುಃಖ 3. ಆದಾಯ ಕಡಿಮೆ, ಖರ್ಚು ಹೆಚ್ಚಾಗಿರುತ್ತದೆ. ಹೀಗಾಗಿ ಖರ್ಚಿನ ಕಡೆ ಗಮನವಿರಲಿ ಹಾಕಬೇಕು. ಗುರು ವೃಷಭದಲ್ಲಿ ಇರುವವರೆಗೆ ಆದಾಯ ಪರವಾಗಿಲ್ಲ. ಸ್ಥಿರ ಆಸ್ತಿಯನ್ನು ಹೊಂದುವ ಯೋಗವಿದೆ. ಸರ್ಕಾರಿ ಕೆಲಸ ಕಾರ್ಯಗಳು ನಿಧಾನವಾಗುತ್ತದೆ. ವಿದ್ಯಾರ್ಥಿಗಳಿಗೆ ನಿರೀಕ್ಷಿತ ಫಲಿತಾಂಶ ಸಿಗಬಹುದು. ಶತ್ರುಗಳ ಧ್ವಂಸವಾಗುತ್ತಾರೆ. ಹೈನುಗಾರಿಕೆಯಲ್ಲಿ ಸಾಮಾನ್ಯ ಪ್ರಗತಿ. ಸಂಗಾತಿಯಿಂದ ಅಲ್ಪ ಸಹಾಯ ದೊರೆಯುತ್ತದೆ. ಆಭರಣ ವ್ಯಾಪಾರಿಗಳಿಗೆ ಹಿನ್ನಡೆ. ಹಿರಿಯರಿಂದ ಬರಬೇಕಾದ ಆಸ್ತಿ ನಿಧಾನವಾಗಬಹುದು. ವೃತ್ತಿಯಲ್ಲಿ ನಿರೀಕ್ಷಿತ ಪ್ರಗತಿ ಇರುವುದಿಲ್ಲ. ಗುರು ಹಿರಿಯರೊಂದಿಗೆ ಘರ್ಷಣೆ ಬೇಡ. ಸುಬ್ರಹ್ಮಣ್ಯ ಶನೇಶ್ವರ ಮಂತ್ರವನ್ನು ಪಠಿಸಿ ಸುಬ್ರಹ್ಮಣ್ಯ ಶನೇಶ್ವರನ ಆರಾಧಿಸುವುದರಿಂದ ಉತ್ತಮ ಫಲಿತಾಂಶವನ್ನು ಮೇಷರಾಶಿಯವರು ಅನುಭವಿಸಬಹುದು ಅಂತ ಈ ವರ್ಷದಲ್ಲಿ ರಾಶಿ ಭವಿಷ್ಯ ಹೇಳಲಾಗಿದೆ. ಆದಾಯ 2, ವ್ಯಯ 4, ಆರೋಗ್ಯ 3 ಹೀಗೆ ಇರುತ್ತೆ. ಈ ರಾಶಿ ಭವಿಷ್ಯ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.